ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಆಸೆ ನಾಳೆ ಸಂಚಿಕೆ ಮುಂದಿನ ಭಾಗದಲ್ಲಿ ಸೂರ್ಯ ಅವರು ಬರ್ತಾರೆ. ಸೂರ್ಯ ಬಂದು ಅಜ್ಜಿಗೆ, ಅಜ್ಜಿ ನೀ ತೇಟು ನಮ್ಮ ಲಕ್ಕಿ ಥರನೇ ಕಾಣ್ತಾ ಇದೆಯಾ ಅಂತ ಹೇಳ್ತಾರೆ. ಮೀನಾ ಅಜ್ಜಿಗೆ ಸಹಾಯ ಮಾಡೋದಕ್ಕೆ ಮಾರ್ಕೆಟಲ್ಲಿ ಏನಾದರೂ ಹೆಲ್ಪ್ ಮಾಡಬೇಕಾ ಅಜ್ಜಿ ಅಂತ ಕೇಳ್ತಾರೆ. ಬೇಡಮ್ಮ, ನನಗೆ ಒಬ್ಬ ಆಟೋದವರು ಬರ್ತಾರೆ ಇವಾಗ, ಅವನೇ ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಅಜ್ಜಿ ಹೇಳಿರ್ತಾರೆ. ಮೀನಾ ಅದನ್ನ ಫೋನಲ್ಲಿ ಮಾತಾಡ್ಕೊಳ್ತಾ ಸೂರ್ಯ ಬಂದಿರೋದನ್ನು ನೋಡ್ತಾರೆ. ಸೂರ್ಯ ಅಜ್ಜಿ ಹತ್ರ ಚೀಲವನ್ನು ಇಸ್ಕೊಳ್ತಾ ಇರ್ತಾರೆ ಆಟೋದಲ್ಲಿ ಹಾಕೋದಕ್ಕೆ. ಅರೆ, ಇವರೇನು ಆಟೋ ಓಡಿಸ್ತಾ ಇದ್ದಾರಾ, ಹಾಗಾದರೆ ಕಾರ್ ಎಲ್ಲಿ ಹೋಯಿತು ಅಂತ ಮೀನಾ ಹೇಳ್ಕೊಳ್ತಾಳೆ. ತನಗೆ ತಾನೇ ಹೇಳ್ಕೊಳ್ತಾಳೆ. ಮೀನಾಗೆ ಗೊತ್ತಿಲ್ಲ ಕಾರು ಮಾರಿದ್ದು, ಇವರು ಆಟೋ ಓಡಿಸ್ತಾ ಇರೋದು. ರಂಗನಾಥ್ ಮತ್ತು ಸೂರ್ಯ ಕೂತ್ಕೊಂಡಿರ್ತಾರೆ. ಮನೋಜ್ ಬರ್ತಾನೆ ಇಂಟರ್ವ್ಯೂ ಮುಗಿಸ್ಕೊಂಡು. ಶಾಂತಿ, ಏನಾಯ್ತಪ್ಪ ಇಂಟರ್ವ್ಯೂಗೆ ಹೋಗಿದ್ದು ಅಂತ ಕೇಳ್ತಾರೆ. ಆಗ ಶಾಂತಿಗೆ ಹೇಳ್ತಾನೆ ಮನೋಜ್, ಕೆಲಸ ಸಿಕ್ತಮ್ಮ ಕೆನಡಾದಲ್ಲಿ ಅಂತ ಹೇಳಿದಾಗ ರೋಹಿಣಿಯವರು, ಅಯ್ಯೋ ನೀವು ಅಂದ್ಕೊಂಡಂಗೆ ಕೆಲಸ ಸಿಕ್ತಲ್ಲ ಅಂತ ಹೇಳ್ತಾರೆ. ಶಾಂತಿಯವರು ಕೂಡ ಅಳೋದಕ್ಕೆ ಶುರು ಮಾಡ್ತಾರೆ. ಅಯ್ಯೋ ನಾನು ಬಿಟ್ಟು ಹೇಗೋ ಇರ್ತೀಯೋ ನೀನು ಹೊರದೇಶದಲ್ಲಿ ಅಂತ ಹೇಳ್ತಾರೆ. ರಂಗನಾಥ್ ಅವರಾಗ ಕೇಳ್ತಾರೆ, ಹೇ ಹಾಗಾದರೆ ನೀನು ಹೊರದೇಶಕ್ಕೆ ಹೋಗಬೇಕಾ ಅಂತ ಕೇಳ್ತಾರೆ. ಹಾಂ ಹೌದಪ್ಪ ಹೌದು ಅಂತ ಹೇಳ್ತಾರೆ. ಎಲ್ಲ ಹೇಳಿದ ನಂತರ ಹದಿನಾಲ್ಕು ಲಕ್ಷ ರೂಪಾಯಿ ಕೇಳಿದ್ದನ್ನು ಹೇಳ್ತಾರೆ. ಕೇಳಿದ ಹೇಳಿದ ತಕ್ಷಣ ರಂಗನಾಥ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಅರೆ ಇವೇನು ಸೈಟ್ ತಗೊಳ್ಳೋದಕ್ಕೆ ದುಡ್ಡಿಲ್ಲ, ಇವನು ಗೃಹ ಪ್ರವೇಶಕ್ಕೆ ಪ್ರಿಂಟ್ ಹಾಕ್ಸ್ತವನೆ ಅಂತ ಹೇಳಿ ನಗ್ತಾ ಇರ್ತಾರೆ ರಂಗನಾಥ್ ಅವರು. ರವಿ ಅವರು ಕೆಲಸ ಮಾಡೋ ರೆಸ್ಟೋರೆಂಟಲ್ಲಿ ಅವರ ಅತ್ತೆ ಅಂದರೆ ಶ್ರುತಿ ಅಮ್ಮ ಬರ್ತಾರೆ. ಬಂದು, ಏನ್ರಿ ನೀವು ಏನು ಈ ಹೋಟೆಲ್ಲು ನಿಮ್ಮದು ನಿಮ್ಮದಾಗಿಸ್ತೇನೆ ನಾನು, ಅತ್ತೆ ಏನು ಮಾತಾಡ್ತಾ ಇದ್ದೀರಾ ನೀವು, ಮತ್ತು ನನ್ನ ಮಗಳನ್ನ ಮದುವೆ ಆಗಿ ನೀವು ಹನಿಮೂನ್ಗೆ ಕರ್ಕೊಂಡು ಹೋಗೋದಕ್ಕೆ ನಾವು ಏರ್ಪಾಟು ಮಾಡಿದ್ರೆ ನೀವು ನೀವು ದುಡ್ದು ಆಮೇಲೆ ಕರ್ಕೊಂಡು ಹೋಗ್ತಾ ಇದ್ದೀರಿ ಎನ್ನಿ ಅಂತ ಹೇಳ್ತೀರಾ ಅಂತ ಹೇಳಿ ಗಲಾಟೆ ಮಾಡ್ತಾ ಇರ್ತಾರೆ. ಶಾಂತಿಯವರು ರೋಹಿಣಿ ಹತ್ರ ಬರ್ತಾರೆ. ಯಾಕಂದರೆ ಹದಿನಾಲ್ಕು ಲಕ್ಷ ರೂಪಾಯಿ ಕೇಳಿದ್ದಾರಲ್ಲ, ಆ ಹದಿನಾಲ್ಕು ಲಕ್ಷ ರೂಪಾಯಿನ ನೀನು ಕೊಡ್ಸಮ್ಮ, ಇಲ್ಲಾಂದರೆ ಫೋನ್ ಹಚ್ಕೊಡು ನಾ ಮಾತಾಡ್ತೀನಿ ಮಾವನ ಹತ್ರ ಅಂತ ಹೇಳ್ತಾರೆ. ಬೇಡ ಬೇಡ ಅತ್ತೆ ನಾ ಕೇಳ್ತೀನಿ ಅಂತ ರೋಹಿಣಿ ಹೇಳ್ತಾರೆ. ರವಿ ಮುಗಿಸ್ಕೊಂಡು ಬರ್ತಾನೆ ರೆಸ್ಟೋರೆಂಟಲ್ಲಿ ಕೆಲಸ ಮುಗಿಸ್ಕೊಂಡು. ಅಲ್ಲಿ ಬಂದು ಶ್ರುತಿಗೆ ಬೈತಾ ಇರ್ತಾನೆ, ಏನು ಎಲ್ಲ ಹೇಳ್ಬಿಟ್ಯಾ ನಿಮ್ಮ ಅಮ್ಮನಿಗೆ, ಅಲ್ಲಿ ಬಂದು ಗಲಾಟೆ ಮಾಡ್ತಾ ಇದ್ದಾರೆ, ಇದೇ ಲಾಸ್ಟ್ ಶ್ರುತಿ, ನಮ್ಮ ಓನರು ನನಗೆ ಬೈತಾ ಇದ್ದಾರೆ, ಕೆಲಸ ಕಳ್ಕೊ ಕಳ್ಕೊಳ್ತೀಯ ಈ ಥರ ಇನ್ನೊಂದು ಸರಿ ಆದರೆ ಅಂತ ಹೇಳ್ದನ್ನು ರವಿ ಅವರು ಹೇಳ್ತಾರೆ. ಪೂಜಾ ಮತ್ತು ರೋಹಿಣಿ ಆಟೋದವ್ರಿಗೆ ಮಾತಾಡ್ಕೊಂಡು ಆಟೋದಲ್ಲಿ ಹೋಗೋಣ ಬಾ ಅಂತ ಕರೀತಾರೆ. ನೋಡಿದ್ರೆ ಅಲ್ಲಿ ಸೂರ್ಯನೇ ಬಂದು ನಿಂತ್ಕೊಳ್ತಾನೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.